ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಲೋಕ ಚುನಾವಣೆಗೂ ಮೊದಲೇ ಬಿಜೆಪಿ ಜೊತೆ ರಮೇಶ್ ಜಾರಕಿಹೊಳಿ ಒಳ ಒಪ್ಪಂದ ಮಾಡ್ಕೊಂಡಿದ್ರ? ಈಗ ಹೀಗೊಂದು ಪ್ರಶ್ನೆ ಚರ್ಚೆ ಆಗ್ತಾ ಇದೆ. ಒಳ ಒಪ್ಪಂದದ ಬಗ್ಗೆ ಕನಕಗಿರಿ ಶಾಸಕರಾಗಿರುವಂತ Basavaraj Dhadesugur ಒಂದು ಮಾಹಿತಿಯನ್ನ ಬಿಟ್ಕೊಟ್ಟಿದ್ದಾರೆ. ಬಿಜೆಪಿ ಮಾತು ಕೊಟ್ಟಂತೆ ರಮೇಶ್ ಜಾರಕಿಹೊಳಿಗೆ ಸ್ಥಾನಮಾನ ನೀಡುತ್ತೆ. ನಾಲ್ಕರಿಂದ ಐದು ಜನ ರಾಜೀನಾಮೆ ಕೊಡೋದಕ್ಕೆ ಸಿದ್ಧರಿದ್ದಾರೆ. ರಮೇಶ್ ಜಾರಕಿಹೊಳಿ ರೈಲು ಎಂಜಿನ್ ಇದ್ದ ಹಾಗೆ ಅವ್ರು ಬಂದ್ರೆ ಬೋಗಿ ತರ ಅವರ ಹಿಂದೆ ಹತ್ತರಿಂದ ಹದಿನೈದು ಶಾಸಕರು ಬರ್ತಾರೆ. ಇನ್ನು ಒಂದೂವರೆ ತಿಂಗಳಿನಲ್ಲಿ ಬಿಜೆಪಿ ಸರ್ಕಾರ ರಚನೆ ಆಗತ್ತೆ, ಜಾರಕಿಹೊಳಿ ರಾಜೀನಾಮೆ ಕೊಟ್ರೆ ರಾಜ್ಯಕ್ಕೆ ಒಳ್ಳೇದಾಗತ್ತೆ ಅಂತ ಕೊಪ್ಪಳದ ಹುಲಿಹೈದರ್ ಗ್ರಾಮದ ಶಾಸಕ Basavaraj Dhadesugur ಹೇಳಿಕೆಯನ್ನ ಕೊಟ್ಟಿರೋದು ಈ ರೀತಿ ನಾವು ಪ್ರಶ್ನೆ ಕೇಳೋದಕ್ಕೆ ಕಾರಣ ಆಗ್ತದೆ. ಯಾಕಂದ್ರೆ ಈ ರಾಜೀನಾಮೆಯ ಹಿಂದೆ ಬಿಜೆಪಿ ಜೊತೆ ರಮೇಶ್ ಜಾರಕಿಹೊಳಿ ಅವರ ಒಳ ಒಪ್ಪಂದ ಲೋಕ ಚುನಾವಣೆಗೂ ಮುಂಚೆನೆ ಹಾಗಾದ್ರೆ ಆಗಿತ್ತಾ? ಇಷ್ಟೊಂದು ಕಾನ್ಫಿಡೆಂಟ್ ಆಗಿ ಈ ಹೇಳಿಕೆಯನ್ನ Basavaraj Dhadesugur ಕೊಟ್ಟಿದ್ದಾರೆ ಅಂದ್ರೆ ಅವರ ಮಾತುಗಳಲ್ಲೇ ಅರ್ಥವಾಗ್ತಾ ಇದೆ ಇದೆಲ್ಲವೂ ಕೂಡ ಬಿಜೆಪಿ ನಾಯಕರ ಗಮನದಲ್ಲಿತ್ತು ಅಂತ.
ಅಂತ ನಾನು ಭಾವಿಸ್ಬೇಕಾಗ್ತೈತಿ. ಫಸ್ಟ್ ರಾಜ್ಯಕ್ಕೆ ಅವ್ರು ರಾಜೀನಾಮೆ ಕೊಡೋದ್ರಿಂದ ಪಕ್ಷಕ್ಕಂದಲ್ಲ, ರಾಜ್ಯಕ್ಕೆ ಒಳ್ಳೇದಾಗ್ತದೆ. ಆ ಸರ್ಕಾರ ಬರ್ತೈತಿ, ಮುಖ್ಯಮಂತ್ರಿ ಆಗ್ತಾನೆ, ರಾಜ್ಯಕ್ಕೆ ಒಳ್ಳೇದಾಗ್ತೈತಿ. ಕೊಟ್ಟು ಮಾತು ಕೂಡ ನಾವೇನು ಎಲೆಕ್ಷನಲ್ಲಿ ಮಾತು ಕೊಟ್ಟಿದ್ದು ಮಾತಿಗೆ ತಕ್ಕಂಗೆ ನಡ್ಕೊಂಬಕ್ಕೆ ಅವಕಾಶ ಇರ್ತೈತಿ.
ನಿಮ್ಮ ಸರ್ಕಾರ ರಚನೆ ಆಗುತ್ತೆ.
ಖಂಡಿತ ಆಗ್ತೈತಿ. ಆಲೆ ಗೊತ್ತಾಗುತ್ತಲ್ಲಪ್ಪ. ಸರ್ಕಾರ ಈ ಕೌಂಟಿಂಗ್ ಆಲ್ಗಳಿಗೆ ನೋಡಿ ಹೆಂಗಿರ್ತೈತಿ ಮಜಾ.
ಅಲ್ಲ, ನನ್ನ ಜೊತೆ
ಭಾಳಷ್ಟು ಮಂದಿ ಕೊಡ್ತಾರೆ, ನಾಲ್ಕರಲ್ಲಿ ಐದು ಮಂದಿ ರೆಡಿ ಆಗ್ಯಾರ ಅವ್ರು. ಸಂಪೂರ್ಣ ನಮ್ಮದೇ ಸರ್ಕಾರ ಆಗ್ತೈತಿ, ಅನುಮಾನ ಇಲ್ಲ. ಸರ್ಕಾರ ಆಗಾಕ ಅವ್ರ ಇಂಜಿನ್ ಇದ್ದಂಗೆ, ರೈಲಿಗೆ ಹೆಂಗೆ ಇಂಜಿನಿ, ರಮೇಶ್ ಜಾರಕಿಹೊಳಿ ಇಂಜಿನ್ ಇದ್ದಂಗೆ ಭಾಳಷ್ಟು ಮಂದಿ ರಾಜೀನಾಮೆ ಕೊಡೋಕೆ ಒಂದು ಟೀಮ್ ರೆಡಿ ಆಗ್ಯಾರ. ಕನಿಷ್ಠ ಹದಿನಾರು ಏಳು ಮಂದಿ ಇದ್ದಾರೆ ಅವ್ರ ಟೀಮ್ ಟೋಟಲ್. ಇವಾಗ ರಾಜೀನಾಮೆ ಕೊಡೋದಕ್ಕೆ ರಾಜ್ಯಕ್ಕೆ ಒಳ್ಳೇದಾಗತ್ತಂತ ನಾನು ಭಾವಿಸ್ಬೇಕಾಗ್ತೈತಿ. ಫಸ್ಟ್ ರಾಜ್ಯಕ್ಕೆ ಅವ್ರು ರಾಜೀನಾಮೆ ಕೊಡೋದ್ರಿಂದ ಪಕ್ಷಕ್ಕಂದಲ್ಲ, ರಾಜ್ಯಕ್ಕೆ ಒಳ್ಳೇದಾಗ್ತದೆ. ಆ ಸರ್ಕಾರ ಬರ್ತೈತಿ, ಮುಖ್ಯಮಂತ್ರಿ ಆಗ್ತಾನೆ, ರಾಜ್ಯಕ್ಕೆ ಒಳ್ಳೇದಾಗ್ತೈತಿ. ಕೊಟ್ಟು ಮಾತು ಕೂಡ ನಾವೇನು ಎಲೆಕ್ಷನಲ್ಲಿ ಮಾತು ಕೊಟ್ಟಿದ್ದು ಮಾತಿಗೆ ತಕ್ಕಂಗೆ ನಡ್ಕೊಂಬಕ್ಕೆ ಅವಕಾಶ ಇರ್ತೈತಿ.
ನಿಮ್ಮ ಸರ್ಕಾರ ರಚನೆ ಆಗುತ್ತೆ.
ಖಂಡಿತ ಆಗ್ತೈತಿ. ಆಲೆ ಗೊತ್ತಾಗುತ್ತಲ್ಲಪ್ಪ. ಸರ್ಕಾರ ಈ ಕೌಂಟಿಂಗ್ ಆಲ್ಗಳಿಗೆ ನೋಡಿ ಹೆಂಗಿರ್ತೈತಿ ಮಜಾ.
ಅಲ್ಲ, ನನ್ನ ಜೊತೆ.
ಭಾಳಷ್ಟು ಮಂದಿ ಕೊಡ್ತಾರೆ, ನಾಲ್ಕರಲ್ಲಿ ಐದು ಮಂದಿ ರೆಡಿ ಆಗ್ಯಾರ ಅವ್ರು. ಸಂಪೂರ್ಣ ನಮ್ಮದೇ ಸರ್ಕಾರ ಆಗ್ತೈತಿ, ಅನುಮಾನ.
ಇನ್ನು ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್, ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ನಾಗರಾಜ್, Basavaraj Dhadesugur ಅವರ ಹೇಳಿಕೆಯನ್ನ ನೋಡ್ತಾ ಇದ್ರೆ ಹಾಗಾದ್ರೆ ಬಿಜೆಪಿ ಅವರ ಅಣತ್ಯಂತೆ ಎಲ್ಲವೂ ಕೂಡ ನಡೀತಾ ಇದೆಯಾ ರಮೇಶ್ ಜಾರಕಿಹೊಳಿ ಅವರ ರಾಜೀನಾಮೆ ವಿಚಾರದಲ್ಲಿ?
ಅಂಕಿತ, ಖಂಡಿತವಾಗ್ಲೂ ಕೂಡ ಏನಂತ ಅಂದ್ರೆ ಇವತ್ತು ಏನ್ ರಮೇಶ್ ಜಾರಕಿಹೊಳಿ ಇವತ್ತು ಬೆಳಗ್ಗೆ ಹೇಳಿಕೆ ಕೊಟ್ಟಿದ್ದು ನಾನು.
ಏನ್ ರಮೇಶ್ ಜಾರಕಿಹೊಳಿ ಅವರು ಬೆಳಗ್ಗೆ ಹೇಳಿಕೆ ಕೊಟ್ಟಿದ್ದು, ನಾನು ರಾಜೀನಾಮೆ ಕೊಡಲು ಶತಸಿದ್ಧವಾಗಿದೆ ಅಂತ ಹೇಳಿಕೆ ಕೊಟ್ಟಿದ್ದು, ಆ ಹೇಳಿಕೆಗೆ ಇವತ್ತು ಪೂರಕವಾಗಿರುವಂತದ್ದೇ ಬಿಜೆಪಿ ಶಾಸಕರಾದಂತ ದಡೇಸು ಬಸವರಾಜ್ ಅವರತ್ತು ದೊಡ್ಡ ಒಂದು ಬಾಂಬ್ ಸಿಡಿಸಿರಂತ ಹೇಳುದು. ಇದಕ್ಕೆ ಪೂರಕವಾಗಿ ಅಂದ್ರೆ ಈ ಹಿಂದೆ ಏನಂದ್ರೆ ಲೋಕಸಭಾ ಚುನಾವಣೆ ಮುಂಚೆ ಇವತ್ತು ನಾನು ಬಿಜೆಪಿಯವರು ರಮೇಶ್ ಜಾರಕಿಹೊಳಿಗೆ ಮಾತು ಕೊಟ್ಟಿದ್ವಿ, ಆ ಮಾತಿನ ಪ್ರಕಾರವಾಗಿ ಅವರಿಗೆ ಸ್ಥಾನಮಾನ ನೀಡಲು ಕೂಡ ಸಿದ್ಧವಾಗಿದೆ. ರಮೇಶ್ ಜಾರಕಿಹೊಳಿ ಅವರು ಏನಾದರೂ ರಾಜೀನಾಮೆ ಕೊಟ್ಟರೆ ಇದು ರಾಜ್ಯಕ್ಕೆ ಒಳ್ಳೆಯದಾಗುತ್ತೆ ಅಂತೇಳಿ ಇವತ್ತು ಹೇಳಿರುವಂತದ್ದು. ಅದೇ ರೀತಿಯಾಗಿ ಒಂದು ಹೆಜ್ಜೆ ಮುಂದೆ ಹೋಗಿ ರಮೇಶ್ ಜಾರಕಿಹೊಳಿ ಅವರು ರೈಲ್ವೆ ಒಂದು ಇಂಜಿನ್ ತರ, ಅದೇ ರೀತಿಯಾಗಿ ಉಳಿದವರೆಲ್ಲ ಬೋಗಿ ತರ. ರಮೇಶ್ ಜಾರಕಿಹೊಳಿ ಅವರು ಹಾಗೆ ಇಂಜಿನ್ ಮುಂದೆ ಹೋಗುತ್ತೆ, ಅವರಿಂದ ಕೂಡ ಸರಿಸುಮಾರು ಹತ್ತರಿಂದ ಹದಿನೈದು ಶಾಸಕರು ಬರ್ತಾರೆ ಅಂತ ಇವತ್ತು ದೊಡ್ಡ ಬಾಂಬನ್ನು ಸಿಡಿಸಿದ್ದಾರೆ. ಅದೇ ರೀತಿಯಾಗಿ ಈ ಸುಮಾರು ಒಂದೂವರೆ ತಿಂಗಳಲ್ಲೇ ಸರ್ಕಾರ ರಚನೆ ಆಗತ್ತೆ ಅಂತ ಹೇಳಿರುವಂತದ್ದು. ಇದನ್ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಅಂದ್ರೆ ಲೋಕಸಭೆಯ ಚುನಾವಣಾ ಚುನಾವಣೆಯ ಮುಂಚೆ ಏನಾದರೂ ಒಪ್ಪಂದ ಆಗಿದೆ ಒಂದು ಒಂದು ಮಾಹಿತಿ ಸಿಗ್ತಾ ಇದೆ. ಅದೇ ರೀತಿಯಾಗಿ ದಡೇಸೂರು ಬಸವರಾಜ್ ಅವರು ಹೇಳೋ ಪ್ರಕಾರ ಚುನಾವಣೆ ಒಂದು ನಾವು ಮಾತು ಕೊಟ್ಟಿದ್ವಿ, ಖಂಡಿತವಾಗ್ಲೂ ಕೂಡ ಒಂದು ಉನ್ನತವಾದ ಸ್ಥಾನಮಾನ ಕೊಟ್ಟೆ ಕೊಡ್ತೀವಿ, ರಮೇಶ್ ಜಾರಕಿಹೊಳಿ ಅವರು ರಾಜೀನಾಮೆ ಕೊಟ್ಟರೆ ರಾಜ್ಯಕ್ಕೆ ಒಳ್ಳೆಯದಾಗತ್ತೆ ಅಂತೇಳಿ ಹೇಳಿರುವಂತದ್ದು. ಅಂಕಿತಾ
ಇನ್ನು ನಾಗರಾಜ್, ಈಗ ಅವ್ರು ಏನು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ರಮೇಶ್ ಜಾರಕಿಹೊಳಿ ಅವರು ಎಂಜಿನ್ ಇದ್ದ ಹಾಗೆ ಬೋಗಿಗಳು ಹಿಂದೆ ಸಾಕಷ್ಟು ಜನ ಬರ್ತಾರೆ ಅಂತ, ಯಾರಾದ್ರೂ ನಾಯಕರ ಹೆಸರುಗಳ ಬಗ್ಗೆ ಸುಳಿವು ಬಿಟ್ಕೊಟ್ಟಿದ್ದಾರಾ?
ಅಂಕಿತಾ ಖಂಡಿತವಾಗ್ಲೂ ಕೂಡ ನಾವು ಬಗ್ಗೆ ಈ ಬಗ್ಗೆ ಅಂದ್ರೆ ಸರಿಸುಮಾರು ನಾಲ್ಕು ಬಾರಿ ಏನಂದ್ರೆ ಅವ್ರನ್ನ ಕ್ವಶನ್ ಕೇಳಿದ್ವಿ. ಅವ್ರು ಹೇಳೋ ಪ್ರಕಾರ ನೀವು ಕಾದು ನೋಡ್ತಾ ಇರಿ, ಕಾದು ನೋಡ್ತಾ ಇರಿ ಈ ಅಂತ ಹೇಳ್ತಾ ಇರುವಂತ, ಅಂದ್ರೆ ಆ ನಾಯಕರ ಹೆಸರನ್ನ ಬಿಟ್ಕೊಟ್ರೆ ಎಚ್ಚೆತ್ಕೊಂಡ್ ಬಿಡ್ತಾರೆ ಕಾಂಗ್ರೆಸ್ ನಾಯಕರು. ಅದಕ್ಕೆ ನನ್ನ ನಾಯಕರನ್ನ ಯಾವ ಶಾಸಕರು ಅವ್ರ ಹಿಂದೆ ಬರ್ತಾರೆ ಅಂತ ನಾವು ಹೇಳೋ ಬಿಜೆಪಿ ಅವರು ಹೇಳಲ್ಲ. ಹೇಳಿದ್ರೆ ಒಂದ್ ವೇಳೆ ಅವರು ಅಲರ್ಟ್ ಆಗಿಬಿಡ್ತಾರೆ, ಅವ್ರನ್ನ ಸಮಾಧಾನ ಮಾಡುವಂತ ಕೆಲಸ ಕಾಂಗ್ರೆಸ್ನ ನಾಯಕರು ಮಾಡ್ತಾರೆ. ಆ ಕಾರಣಕ್ಕಾಗಿ ನಾವು ಯಾರನ್ನಂತ ಸಮಾಧಾನ ಆ ಕಾರಣಕ್ಕೆ ಅವ್ರ ಹೆಸರನ್ನ ಬಹಿರಂಗ ಪಡಿಸಲ್ಲ. ಕಾದು ನೋಡಿ, ಒಂದೂವರೆ ತಿಂಗಳಲ್ಲೇ ನಮ್ಮ ಸರ್ಕಾರ ಬರುತ್ತೆ, ಯಡಿಯೂರಪ್ಪನವರು ಸಿಎಂ ಆಗ್ತಾರೆ, ಒಳ್ಳೆ ಉನ್ನತವಾದ ಸ್ಥಾನಮಾನ ರಮೇಶ್ ಜಾರಕಿಹೊಳಿ ಅವರಿಗೆ ನಾವು ಕೊಟ್ಟೆ ಕೊಡ್ತೀವಿ ಅಂತ ಅವರು ನೇರವಾಗಿ ಹೇಳಿರುವಂತದ್ದು. ಅಂಕಿತಾ.
ಓಕೆ, ಧನ್ಯವಾದ ನಾಗರಾಜ್ ತಮ್ಮೆಲ್ಲ ಮಾಹಿತಿಗೆ.